ನಮಸ್ಕಾರ ವೀಕ್ಷಕರೇ, ಈ ಕ್ರೇಜಿ ಸ್ಟಾರ್ ರವಿಚಂದ್ರನ್ ನಾದಬ್ರಹ್ಮ ಹಂಸಲೇಖ ಜೋಡಿ ಯಾರಿಗ್ ಗೊತ್ತಿಲ್ಲ ಹೇಳಿ? ಕನ್ನಡ ಚಿತ್ರರಂಗಕ್ಕೆ ಹೊಸ ದಿಕ್ಕು ತೋರಿಸಿದ ಖ್ಯಾತಿ ಈ ಜೋಡಿಯದ್ದು. ನಾನು ನನ್ನ ಹೆಂಡತಿ ಮೂಲಕ ಒಂದಾದ ಈ ಜೋಡಿ ಕೊಟ್ಟಷ್ಟು ಹಿಟ್ ಚಿತ್ರಗಳನ್ನ ಕನ್ನಡಕ್ಕೆ ಮತ್ತೊಂದು ಜೋಡಿ ಕೊಟ್ಟ ಉದಾಹರಣೆಗಳೇ ಇಲ್ಲ. ಆದ್ರೆ ಕೆಲವು ಕಾರಣಗಳಿಗೆ ಈ ಜೋಡಿ ಬೇರೆಯಾಯ್ತು. ನಂತರ ಇಬ್ಬರೂ ತಮ್ಮ ವೃತ್ತಿ ಜೀವನದಲ್ಲಿ ಏಳು ಬೀಳು ಕಂಡವರೇ. ಆದ್ರೆ ಈ ಜೋಡಿ ಮತ್ತೆ ಒಂದಾಗತ್ತಾ ಅನ್ನೋ ಪ್ರಶ್ನೆ ಈಗ ಗರಿಗೆದರಿದೆ. ಹಾಗಾದ್ರೆ ಹೇಗೆ ಒಂದಾಗ್ತಾರೆ, ಯಾವ ಸಿನಿಮಾ ಮೂಲಕ? ಈ ಎಲ್ಲ ಪ್ರಶ್ನೆಗಳಿಗೆ ಇಂಟ್ರೆಸ್ಟಿಂಗ್ ಉತ್ತರ ಇಲ್ಲಿದೆ ನೋಡಿ. ಎಸ್, ರವಿಚಂದ್ರನ್ ಹಂಸಲೇಖ ಒಟ್ಟಿಗೆ ಕೆಲಸ ಮಾಡಿದ್ರೆ ಆ ಸಿನಿಮಾ ಸೂಪರ್ ಹಿಟ್ ಅನ್ನೋ ಮಾತಿತ್ತು. ಅಷ್ಟು ಹಿಟ್ ಚಿತ್ರಗಳನ್ನ ಕನ್ನಡ ಚಿತ್ರರಂಗಕ್ಕೆ ಈ ಜೋಡಿ ಕೊಟ್ಟಿದೆ. ಮೊದಲಿಗೆ ರವಿಚಂದ್ರನ್ ಹಂಸಲೇಖ ಒಟ್ಟಾಗಿ ಕೆಲಸ ಮಾಡಿದ್ದು ನಾನು ನನ್ನ ಹೆಂಡತಿ ಸಿನಿಮಾಗೆ. ಅದಾದ ಬಳಿಕ ಪ್ರೇಮಲೋಕ ದೊಡ್ಡ ಇತಿಹಾಸವನ್ನೇ ಸೃಷ್ಟಿ ಮಾಡ್ತು. ಹೀಗೆ ಎರಡು ದಶಕಗಳ ಕಾಲ ಜೊತೆಯಾಗಿದ್ದ ಈ ಜೋಡಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ತೆರೆ ಕಂಡ ಯಾರೇ ನೀನು ಚಲುವೆ ಸಿನಿಮಾ ಮೂಲಕ ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ಶುರುವಾಗ್ಬಿಡ್ತು. ರಾಕ್ಲೈನ್ ವೆಂಕಟೇಶ್ ನಿರ್ಮಾಣದ ಆ ಸಿನಿಮಾ ಭರ್ಜರಿ ಯಶಸ್ಸು ಕೂಡ ಕಂಡಿತ್ತು. ಅದರ ನೂರು ದಿನದ ಸಂಭ್ರಮಾಚರಣೆಗೆ ಆಹ್ವಾನ ಪತ್ರಿಕೆಯನ್ನ ರವಿಚಂದ್ರನ್ಗೆ ನೀಡಲಾಗಿತ್ತು. ಅಂದ್ರೆ ಅವರೇ ಅದನ್ನ ಮಾಡಿರ್ತಾರೆ. ಆದ್ರೆ ಅದರಲ್ಲಿ ಹಂಸಲೇಖ ಹೆಸರು ಇರ್ಲಿಲ್ವಂತೆ. ಇದನ್ನ ರವಿಚಂದ್ರನ್ ಮಾಡಿದ್ದಾರೆ ಎಂದು ಭಾವಿಸಿ ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ಶುರುವಾಗಿತ್ತಂತೆ. ಆದ್ರೆ ಅಸಲಿಗೆ ರವಿಚಂದ್ರನ್ ಕೇವಲ ಆಹ್ವಾನ ಪತ್ರಿಕೆಯ ಡಿಸೈನ್ ಮಾಡಿದ್ರಂತೆ. ಹೆಸರುಗಳನ್ನ ಹಾಕೋದನ್ನ ನಿರ್ಮಾಪಕರೇ ನಿರ್ಧಾರ ಮಾಡಿದ್ರು ಅನ್ನೋದು ಆ ನಂತರ ಗೊತ್ತಾಗುತ್ತೆ. ಆದ್ರೆ ಇದನ್ನ ರವಿಚಂದ್ರನ್ ಅವರೇ ಮಾಡಿದ್ದಾರೆ ಎನ್ನುವ ಮಿಸ್ಕಮ್ಯುನಿಕೇಶನ್ ನಿಂದಾಗಿ ಈ ರೀತಿ ಆಯ್ತು ಅಂತ ಖುದ್ದು ರವಿಚಂದ್ರನ್ ಅವರೇ ಒಂದು ದಿನ ಹೇಳಿಕೊಂಡಿದ್ದಾರೆ. ಹೀಗೆ ಶುರುವಾಗಿರುವಂತಹ ಭಿನ್ನಾಭಿಪ್ರಾಯಗಳು ಎರಡು ದಶಕಗಳ ಸ್ನೇಹವನ್ನ ದೂರ ಮಾಡ್ತು. ಇದಾದ ಬಳಿಕ ಈ ಜೋಡಿ ಮತ್ತೆ ಒಟ್ಟಿಗೆ ಸಿನಿಮಾ ಮಾಡ್ಲಿಲ್ಲ. ಆದ್ರೆ ಈಗ ಮತ್ತೆ ಈ ಜೋಡಿ ಒಂದಾಗುತ್ತಾ ಅನ್ನೋ ಕುತೂಹಲ ಶುರುವಾಗಿದೆ. ಹಾಗಾದ್ರೆ ಹೇಗ್ ಒಂದಾಗ್ತಾರೆ, ಯಾವ ಸಿನಿಮಾ ಮೂಲಕ ಅಂತೀರಾ? ಪೂರ್ತಿ ವಿಡಿಯೋ ನೋಡಿ.
ನೀವು ಹೋಗ್ರಿ, ನೀವು ಬೇಡ ಅಂತ ಹೇಳೋಂಥ ಕಾರಣ ಅವ್ರಿಗೂ ಇರಲಿಲ್ಲ, ನನಗೂ ಇರಲಿಲ್ಲ. ಬಟ್ ಗಳಿಗೆ ಡೆಸ್ಟಿನಿ ನಮ್ಮನ್ನು ಹೆಂಗ್ ಸೇರಿಸ್ತೋ ಅದು ನಂಗೆ ದೂರ ಮಾಡುತ್ತೆ. ಬಹುಶಃ ಬೇರೆ ಏನೇನೋ ಟ್ರ್ಯಾಕ್ಸ್ ಓಪನ್ ಆಗ್ಬೇಕಾಗಿತ್ತು, ನಾನು ಬರಿಬೇಕಾಗಿತ್ತೇನೋ, ನನ್ನ ಕೈಲಿ ಪೆನ್ ಬರ್ಬೇಕಾಗಿತ್ತೇನೋ, ನಾನು ಹಾಡುಗಳು ಮಾಡ್ಬೇಕಾಗಿತ್ತೇನೋ, ನಾನು ಮ್ಯೂಸಿಕ್ ಮಾಡ್ಬೇಕಾಗಿತ್ತೇನೋ, ಅದರಿಂದ ನಾನು ಅವ್ರು ದೂರ ಆಗ್ಬೇಕಂತ ಪರಿಸ್ಥಿತಿ ಬಂದಿರ್ಬೋದು. ಈಗ ನಾನು ದೂರ ಆದೆ, ಈಗ ನನ್ನ ಡಿಪಾರ್ಟ್ಮೆಂಟ್ಗೆ ಅವರೇ ಬಂದ್ರಲ್ಲ, ಈಗ ಇದನ್ನ ಯಾರು ಕೇಳೋದು ಇವಾಗ ಅಲ್ವಾ? ಇಷ್ಟು ದಿವಸ ನಾವು ಆ್ಯಕ್ಷನ್ ಹೇಳ್ತಿದ್ವಿ, ಎ ಸಿ ರೂಮಲ್ಲಿ ಕೂತ್ಕೊಂಡು ರಿಯಾಕ್ಟ್ ಮಾಡ್ತಿದ್ರಿ ನೀವು. ಈಗ ಇಲ್ಲಿ ಬನ್ನಿ, ನಾವು ಅಲ್ಲಿಂದ ರಿಯಾಕ್ಟ್ ಮಾಡ್ತೀವಿ. ಕಾಯ್ತಾ ಇದ್ದಾರೆ ಎಲ್ಲರೂ, ಓಕೆ ಇದು ಓಕೆನಾ ಅಂತ ನಾವು ನೂರು ಜನ ಕೇಳ್ಬೇಕು ಒಂದು ಟೈಟ್ಲ್ ಮಾಡಿದಾಗ. ನೀವು ಯಾರು ಕೇಳಿದ್ರೆ ನೀವು ಓಕೆನೇ ಇಟ್ಕೊಂಡ್ಬಿಟ್ರಿ, ಇದನ್ನ ಓಕೆನಾ ಅಂತ ಕೇಳೋದೆಲ್ಲಿ ಬಂತು ಅಲ್ವಾ? ಆದ್ರೆ ಎಲ್ಲರೂ ಸೇರ್ಕೊಟ್ರಪ್ಪ, ಕೂತ್ಕೊಂಡ್ಬಿಡ್ತೀನಿ.
ಎಸ್, ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಐದು ದಶಕಗಳ ಕಾಲ ದುಡಿದಿರುವ ಹಂಸಲೇಖ ಮೊದಲ ಬಾರಿಗೆ ಸಿನಿಮಾ ನಿರ್ದೇಶನ ಮಾಡ್ತಿದ್ದಾರೆ. ಓಕೆ ಅಂತ ಹೆಸರಿಟ್ಟಿರುವ ಸಿನಿಮಾ ಹಂಸಲೇಖ ಹುಟ್ಟುಹಬ್ಬದ ಪ್ರಯುಕ್ತ ಪತ್ರಿಕಾಗೋಷ್ಠಿ ನಡೆಸಿತ್ತು. ಇದರಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಭಾಗಿಯಾಗಿ ಸಿನಿಮಾಗೆ ಮನಸ್ಸು ಪೂರ್ತಿಯಾಗಿ ಹಾರೈಸಿದ್ದಾರೆ. ಈ ವೇಳೆ ಮಾತನಾಡಿದ ರವಿಚಂದ್ರನ್, ನಾನು ಸಿನಿಮಾದಲ್ಲಿ ರಾಜನಾಗಿ ಮೆರೆಯೋದಕ್ಕೆ ಹಂಸಲೇಖನೇ ಕಾರಣ. ನನ್ನ ಮೆರೆಸಿದ್ದು ಅವರ ಹಾಡುಗಳು. ನಾವು ಒಟ್ಟಿಗೆ ಸಿನಿಮಾ ಮಾಡದೆ ಇರಬಹುದು, ಆದರೆ ನಮ್ಮ ಸ್ನೇಹ ಎಂದೂ ಕಡಿಮೆ ಆಗಿಲ್ಲ ಅಂತ ಹೇಳಿದ್ದಾರೆ. ಈ ಪತ್ರಿಕಾಗೋಷ್ಠಿಯಾಗಿ ನಾನು ಕನಕಪುರದಿಂದ ಸಿನಿಮಾ ಶೂಟಿಂಗ್ ಬಿಟ್ಟು ಓಡ್ ಬಂದಿದ್ದೀನಿ. ಅದು ಪ್ರಮುಖವಾಗಿ ತಾವು ನಟನೆ ಮಾಡ್ತಾ ಇದ್ದ ಸಿನಿಮಾದ ಕೊನೆಯ ದಿನದ ಶೂಟಿಂಗ್. ಆ ಸಿನಿಮಾ ಶೂಟಿಂಗ್ ಅನ್ನ ಕೂಡ ಬಿಟ್ಟು ಬಂದಿದ್ದೀನಿ. ಪ್ರಮುಖವಾಗಿ ಡೈರೆಕ್ಟರ್ ನನಗೆ ಬೇರೆ ದಿನ ಅವಕಾಶ ಇಲ್ಲ ಅಂತ ಹೇಳಿದ್ರು, ಆದ್ರೂ ಕೂಡ ರಿಕ್ವೆಸ್ಟ್ ಮಾಡಿಕೊಂಡು ನನಗೆ ಇಲ್ಲ ಹೋಗ್ಲೇಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಬೇರೆ ದಿನ ಅವಕಾಶ ಕೊಟ್ಟು ಈ ದಿನ ನನ್ನನ್ನು ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಕನಕಪುರದಿಂದ ಶೂಟಿಂಗ್ ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ. ಕಾರಣ ಹಂಸಲೇಖ ಅನ್ನುವಂಥ ವಿಚಾರವನ್ನ ವೇದಿಕೆ ಮೇಲೇನೆ ರವಿಚಂದ್ರನ್ ಪ್ರಸ್ತಾಪ ಮಾಡಿದ್ದಾರೆ. ಇನ್ನು ಇದೇ ವೇಳೆ ಕೆಲವು ಪತ್ರಕರ್ತರು ನೀವು ಹಂಸಲೇಖ ನಿರ್ದೇಶನದಲ್ಲಿ ನಟನೆ ಮಾಡ್ತೀರಾ ಅಂತ ಪ್ರಶ್ನೆ ಮಾಡ್ತಾರೆ. ಇದಕ್ಕೆ ಉತ್ತರ ಕೊಟ್ಟಿರುವ ಕ್ರೇಜಿ ಸ್ಟಾರ್, ನಿರ್ದೇಶಕರು ಒಪ್ಪಿ ನಿರ್ಮಾಪಕರು ಹಣ ಕೊಟ್ರೆ ಖಂಡಿತವಾಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹೀಗಾಗಿ ಸಿನಿಮಾ ರಸಿಕರಲ್ಲಿ ಹೊಸದೊಂದು ಕುತೂಹಲ ಶುರುವಾಗಿದೆ. ವೃತ್ತಿ ಜೀವನದಲ್ಲಿ ಇದೇ ಮೊದಲ ಬಾರಿಗೆ ಹಂಸಲೇಖ ನಿರ್ದೇಶನ ಮಾಡ್ತಿದ್ದಾರೆ. ಹೀಗಾಗಿ ರವಿಚಂದ್ರನ್ ಸಂಪೂರ್ಣ ಹೀರೋ ಪಾತ್ರವಲ್ಲದೆ ಇದ್ರೂ ಒಂದು ಗೆಸ್ಟ್ ಅಪೀರಿಯನ್ಸ್ ಅಲ್ಲಾದ್ರೂ ಕಾಣಿಸ್ಕೊಳ್ತಾರಾ ಅನ್ನೋ ಕುತೂಹಲ ಅವರ ಅಭಿಮಾನಿಗಳಲ್ಲಿ ಮನೆ ಮಾಡಿದೆ. ಆದ್ರೆ ಸಿನಿಮಾ ಇನ್ನಷ್ಟೇ ಶೂಟಿಂಗ್ ಶುರು ಮಾಡಬೇಕಾಗಿದ್ದು ರವಿಚಂದ್ರನ್ ಹಂಸಲೇಖ ಚಿತ್ರದಲ್ಲಿ ನಟಿಸ್ತಾರಾ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಈ ಮಾಹಿತಿ ಇಷ್ಟವಾಗಿದ್ರೆ ನ್ಯೂಸ್ ಬಿಟ್ ಲೈವ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.